ಎಲ್ಲರಿಗೂ ನಮಸ್ಕಾರ ನಲ್ಲಿ ಗ್ರಾಮಕ್ಕೆ ಸಾರ್ವಜನಿಕ ಸ್ಮಶಾನ ಅಂತ ಹೇಳ್ಬಿಟ್ಟು ಮಿಸ್ ಇರಲಿಲ್ಲ ಪೂರ್ವಜರು ಸರ್ಕಾರಿ ಕರಾಬು ಜಮೀನಲ್ಲೇ ಒಂದು ಎಲ್ಲ ಅಂತಿಮ ಕ್ರಿಯೆಗಳನ್ನ ನಡೆಸ್ಕೊಂಡು ಬರ್ತಿದ್ರು ಆದರೆ ಒಂದು ವರ್ಷದ ಹಿಂದೆ ಏನಾಗಿತ್ತು ಅಂತ ಹೇಳಿದ್ರೆ ಸರ್ಕಾರಿ ಕರಾಬು ಅಂತ ಹೇಳಿ ಒಂದು ಆಸ್ಪತ್ರೆಯನ್ನು ಸಹ ಅಲ್ಲಿಗೆ ಮಂಜೂರು ಮಾಡಿಬಿಟ್ಟಿದ್ರು ಅದನ್ನೆಲ್ಲ ಸಾರ್ವಜನಿಕರು ಒಂದು ಮನವಿಯನ್ನ ನಮ್ಮ ಶಾಸಕರ ಗಮನಕ್ಕೆ ತಂದು ಅವರು ಶಾಸಕರು ಅದನ್ನ ನಿಲ್ಲಿಸಿದ್ರು ಆದ್ರೆ ಸಹ ಮುಂದಿನ ದಿನಗಳಲ್ಲಿ ಈ ರೀತಿ ಮತ್ತೆ ತೊಂದರೆ ಆಗಬಾರದು ಅಂತ ಹೇಳ್ಬಿಟ್ಟು ಒಂದು ಯೋಚನೆ ಮಾಡಿ ನಾವು ಇತ್ತೀಚೆಗೆ ನಮ್ಮ ತಹಸೀಲ್ದಾರ್ ಅವರಿಗೆ ಒಂದು ಮನವಿ ಪತ್ರ ನೀಡಿದ್ವಿ ಏನಿವಾಗ ಸಮಾಧಿಗಳಿದೆಯೋ ಏನು ಸ್ಮಶಾನವಿದೆಯೋ ಅದನ್ನ ಸಾರ್ವಜನಿಕ ಹೇಳ್ಬಿಟ್ಟು ಮೀಸಲಿಡಬೇಕು ಅಂತ ಹೇಳ್ಬಿಟ್ಟು ಮಾಡಿದ್ವಿ ಇಪ್ಪತ್ತೆಂಟನೇ ತಾರೀಕು ನವೆಂಬರ್ ಇಪ್ಪತ್ತೆಂಟನೇ ತಾರೀಕು ನಮ್ಮ ಜಿಲ್ಲಾಧಿಕಾರಿಗಳು ಹಾಗೂ ತಹಶೀಲ್ದಾರ್ ಎಡಿ ಎಲ್ಲ ಇಲಾಖೆಯವರು ಕಂದಾಯ ಇಲಾಖೆಯವರು ಸಹ ಎಲ್ಲ ಕಾಳಜಿ ವಹಿಸಿ ಆ ಒಂದು ಸ್ಥಳವನ್ನ ಸಾರ್ವಜನಿಕ ಸ್ಮಶಾನವೆಂದೇಳಿ ಮೀಸಲಿಟ್ಟಿದ್ದಾರೆ ಐನೂರ ಹದಿನೈದು ಐನೂರ ಹದಿನಾರು ಹದಿನೇಳು ಸರ್ವೆ ನಂಬರ್ಗಳಲ್ಲಿ ಖಾತೆ ನಂಬರ್ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಸುಮಾರು ಒಂದು ಎಕರೆ ಮೂವತ್ತ್ ಮೂರು ಗುಂಟೆ ಇವಾಗ ನಮ್ಮ ಸಾರ್ವಜನಿಕ ಸ್ಮಶಾನಕ್ ಅಂತ ಹೇಳ್ಬಿಟ್ಟೆ ಒಂದು ಮೀಸಲಿಟ್ಟಿ ಇರುವುದು ಒಂದು ಸಂತೋಷದ ಸುದ್ದಿ ಈ ಒಂದು ಶಾಶ್ವತ ಕಾರ್ಯಕ್ಕೆ ಸಹಕರಿಸಿದ ಎಲ್ಲ ಅಧಿಕಾರಿಗಳಿಗೂ ಹಾಗೂ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಸದಸ್ಯರು ಮತ್ತು ಎಲ್ಲ ಸಾರ್ವಜನಿಕರಿಗೂ ಎಲ್ಲ ಇದ್ದೇಶಗಳಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು ತಿಳಿಸ್ತಾ ಇದ್ದೇನೆ